ನಮಸ್ಕಾರ. ಈಗಿನ ನಮ್ಮ ಅಸ್ತಿತ್ವ ಏನಿದೆ, ಈಗಿನ ನಮ್ಮ ಅಸ್ತಿತ್ವಕ್ಕೆ ಮುಖ್ಯವಾದ ಕಾರಣ ಏನು ಅಂತ ವಿಚಾರ ಮಾಡಿದಾಗ ಕಂಡು ಬರ್ತಕ್ಕಂಥದ್ದು ಕರ್ಮ. ನಾವು ಈಗ ಏನಿದ್ದೀವಿ ಅದು ನಾವು ಹಿಂದಿನ ನಾವು ಮಾಡಿದ ಕೆಲಸದ ಫಲದಂತೆ ಈಗೀವಿ ನಾವು. ನಮ್ಮ ಕೆಲಸಗಳು, ನಮ್ಮ ಯೋಚನೆಗಳು, ನಮ್ಮ ವರ್ತನೆಗಳು ಎಲ್ಲವೂ ಸೇರಿಕೊಂಡು ಈಗ ನಾವಾಗಿವಿ. ಮುಂದೆ ನಾವು ಏನಾಗ್ಬೇಕಾಗ್ಯದಲ್ಲ, ಅದು ಈಗಿನ ವರ್ತನೆ ಮೇಲೆ, ಈಗಿನ ಯೋಚನೆಗಳ ಮೇಲೆ ನಿರ್ಧಾರ ಆಗ್ಯದ. ನನ್ನದೊಂದು ವಿಡಿಯೋದಲ್ಲಿ ಹೇಳಿದ್ದೆ ನಾನು, ಭಗವಂತ ನಮ್ಮ ಹುಟ್ಟು ಸಾವು ಎಲ್ಲಿರ್ಬೇಕು, ಏನ್ ಮಾಡ್ಬೇಕು, ಯಾವ ಅವಕಾಶಗಳು ನಮಗೆ ಸಿಗ್ಬೇಕು, ಯಾರೊಂದಿಗೆ ನಮ್ಮ ಸಂಬಂಧ ಆಗ್ಬೇಕು, ಎಲ್ಲವನ್ನ ಬರೆದಿಟ್ಟಿದ್ದಾನೆ ಅಂತ ಹೇಳ್ತೇವೆ. ಆದರೆ ಆ ಸಂಬಂಧಗಳಲ್ಲಿ ನಮ್ಮ ವರ್ತನೆ ಹೆಂಗಿರ್ತದ, ನಾವು ಮಾಡುವ ಕೆಲಸ ಹೆಂಗಿರ್ತದ, ನಮ್ಮ ಯೋಚನೆಗಳು, ನಮ್ಮ ಪ್ರತಿಕ್ರಿಯೆಗಳು ಏನದವಲ್ಲ, ಅವು ಬರ್ದಿಟ್ಟಿಲ್ಲ. ಆ ಪ್ರತಿಕ್ರಿಯೆಯಲ್ಲೇ ಕರ್ಮಗಳು. ಆ ಕರ್ಮಕ್ಕೆ ಅನುಸಾರವಾಗಿ ನಮಗೆ ಮುಂದಿನ ಜೀವನ ನಮಗೆ ಸಿಕ್ತು. ಈ ಜನ್ಮದಲ್ಲೇ ಆಗ್ಬೋದು, ಮುಂದಿನ ಜನ್ಮದಲ್ಲೇ ಆಗ್ಬೋದು, ಅದು ನಮ್ಮ ಕರ್ಮಕ್ಕೆ ತಕ್ಕಂತೆ ನಿರ್ಧಾರ ಆಗ್ತದ. ಈ ಜಗದಲ್ಲಿ ನಾವು ನೋಡಿದಾಗ ಅದೆಷ್ಟೋ ವೈವಿಧ್ಯತೆ ಇದೆ. ಜನರ ಬದುಕು ಕೂಡ ವೈವಿಧ್ಯಮಯವಾಗಿದೆ. ಒಂದೇ ಕುಟುಂಬದಲ್ಲಿ ಹುಟ್ತೀವಿ, ಆದರೆ ಎಲ್ಲರ ಬದುಕು ಒಂದೇ ರೀತಿಯಾಗಿರಲ್ಲ. ಅಣ್ಣ ಒಂದ್ ರೀತಿ ಇರ್ತಾನೆ, ತಮ್ಮ ಒಂದ್ ರೀತಿ ಇರ್ತಾರೆ, ಅಕ್ಕ ಮತ್ತೊಂದು ರೀತಿಯಾಗಿರ್ತಾರೆ, ತಂಗಿ ಇನ್ನೊಂದು ರೀತಿ ಇರ್ತಾರೆ. ಒಬ್ಬೊಬ್ಬರ ಬದುಕು ಒಂದೊಂದು ರೀತಿಯಾಗಿರ್ತವೆ. ಮತ್ತ ಒಂದೇ ತಾಯಿಯ ಮಕ್ಕಳು, ಒಂದೇ ಮನೆಯಲ್ಲಿ ಬೆಳವಣಿಗೆ ಆಗ್ಯದ, ಆದರೆ ಅವರ ಬದುಕಿನಲ್ಲಿ ವೈವಿಧ್ಯತೆ ಇದೆ, ವ್ಯತ್ಯಾಸ ಅದ. ಯಾಕಾಯ್ತು? ಇದಕ್ಕೆ ಕಾರಣ ಕರ್ಮ. ನಮ್ಮ ಅಸ್ತಿತ್ವಕ್ಕೆ ಕಾರಣ ನಮ್ಮ ಕರ್ಮನೇ. ಕರ್ಮಕ್ಕೆ ತಕ್ಕಂತೆ ನಮ್ಮ ಹಣೆಬರ ನಿರ್ಧಾರ ಆಗ್ತದೆ. ನಮ್ಮ ಹುಟ್ಟು ಸಾವು, ಯಾರೊಂದಿಗೆ ಎಷ್ಟು ದಿನ ಇರಬೇಕು, ಯಾವ ಅವಕಾಶಗಳು ನಮಗೆ ಸಿಗಬೇಕು, ಎಲ್ಲವೂ ನಮ್ಮ ಕರ್ಮಕ್ಕೆ ತಕ್ಕಂತೆ ನಿರ್ಧಾರ ಆಗ್ತವೆ. ಆದರೆ ನಿರ್ಧರಿಸಿದ ನಂತರ ಭಗವಂತ ಅಲ್ಲಿ ನಾವು ಯಾವ ರೀತಿ ವರ್ತಿಸ್ತೀವಿ, ಯಾವ ರೀತಿ ಪ್ರತಿಕ್ರಿಯೆ ಮಾಡ್ತೀವಿ, ಯಾವ ರೀತಿ ಅದನ್ನ ನಿಭಾಯಿಸ್ತೀವಿ ಅನ್ನೋದು ನಮ್ಗೆ ಬಿಟ್ಬಿಟ್ಟ. ಅಲ್ಲಿ ಉತ್ತಮವಾಗಿ ನಿಭಾಯಿಸಿದ್ರೆ ಉತ್ತಮವಾದ ಅವಕಾಶಗಳು ನಮ್ಗಿರ್ತಾವ, ಕೆಟ್ಟದಾಗಿ ನಿಭಾಯಿಸಿದ್ರೆ ಕೆಟ್ಟ ಹಣೆ ಬರ ನಮ್ಮದ ಆಗ್ತದೆ ಅಷ್ಟೇ.
ಈ ಜಗತ್ತಿನಲ್ಲಿ ಭಿಕ್ಷುಕನು ಆತನ, ಶ್ರೀಮಂತರು ಆತನ. ಭಿಕ್ಷುಕ ಯಾಕೆ ಆಯ್ಕಾನಂದ್ರ ಆತ ಹಿಂದಿನ ಜನ್ಮದಾಗ ಮಾಡಿದ ಕರ್ಮ. ಜನ್ಮ ಪಡೆಯಲು ಕೂಡ ಕರ್ಮ ಬಹಳ ಮುಖ್ಯ ಆಯ್ತು. ಅದಕ್ಕೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಸನಾತನ ಧರ್ಮದಲ್ಲಿ ಹೇಳಿದ್ದಾರೆ, ಜೀವನ್ ಮರಣದಿಂದ ನಾವು ಮುಕ್ತರಾಗಬೇಕು ಅಂತ. ಜೀವನ್ ಮರಣಗಳಿಂದ ಮುಕ್ತ ಆಗೋದೇ ನಿಜವಾದ ಮುಕ್ತಿ ಅಂತ. ಆ ಮುಕ್ತಿ ಯಾವಾಗ ಸಿಗ್ತದೆ ಅಂದ್ರೆ ಕರ್ಮ ಅಂತ ಸರಪಳಿಯನ್ನ ಕತ್ತರಿಸಿದ. ನಮ್ಮ ಜೀವನದಲ್ಲಿ ಕರ್ಮದ ಸರಪಳಿಗಳು ಕತ್ತರಿಸಿ ಹೋಗ್ಬೇಕು ಅಂದಾಗ ಮಾತ್ರ ನಾವು ಮುಕ್ತರಾಗಿರ್ತೀವಿ. ಅದು ಬೇರೆ ವಿಚಾರ ಇರಲಿ. ಇದೇ ಜನ್ಮದಲ್ಲಿ ನಮ್ಮ ಕೆಲಸಗಳಿಂದ ನಮ್ಮ ಜೀವನದ ನಿರ್ಮಾಣ ಆಗ್ತದ ಅನ್ನೋದನ್ನ ನಾವು ಗಮನಿಸ್ಬೇಕು. ಭಗವಂತ ನಮ್ಗೆ ಅವಕಾಶ ಪಟ್ಟದ, ಜನ್ಮ ಪಟ್ಟನ, ಬದುಕಲು ಒಂದು ಅವಕಾಶ ಪಟ್ಟನ, ಆ ಬದುಕಿನಲ್ಲಿ ಅವಕಾಶಗಳನ್ನು ಕೂಡ ನಿರ್ಮಿಸನ. ನಿರ್ಮಿಸಿ ನೋಡಪ್ಪ, ನೀ ಹೆಂಗ್ ಮಾಡ್ಕೋತಿ ಮಾಡು, ಈ ಕೆಲ್ಸದ ಅವಕಾಶ ನನಗೆ ಕೊಟ್ಟಿ, ನನಗೆ ಶ್ರೀಮಂತಿಕೆ ಕೊಟ್ಟೀನಿ, ಅದನ್ನ ಹೆಂಗ್ ಬಳಸ್ಕೊಂತಿ ಬಳಸ್ಕೊ ಅಂತಂದಾಗ ನಾನು ಅದು ದರ್ಪದಿಂದ ಮೆರೆಯಲು ಬಳಸ್ಕೊಂಡೆ ಅಂದ್ರ ಮುಂದೆ ನನಗ ಕಷ್ಟ ಕಟ್ಟಿಟ್ಟ ಬುತ್ತಿ. ಅದೇ ದಾನ ಧರ್ಮದ ಪ್ರಕಾರ ಅದನ್ನು ಬಳಸ್ಕೊಂಡೆ ಅಂದ್ರ, ಮಾನವೀಯತೆಯ ಮೂಲಕ ಅದನ್ನು ಬಳಸ್ಕೊಂಡಿದ್ದೆ ಆದ್ರೆ ಮುಂದ ಸುಖ ಜೀವನ ಕಟ್ಟಿಟ್ಟ ಬುತ್ತಿ. ಇದು ಕರ್ಮ ಸಿದ್ಧಾಂತ. ಮುಂದಿನ ಜನ್ಮಕ್ಕೆ ಬಿಟ್ಬಿಡೋಣ. ಈಗಿನ ಜನ್ಮದಲ್ಲಿ ನಾವು ಅನುಭವಿಸುವ ಕಷ್ಟಗಳು, ನಾವು ಸಿಲುಕಿಕೊಳ್ಳುವ ನೋವುಗಳಿಗೆ ಕಾರಣ ನಮ್ಮ ಕರ್ಮಗಳೇ, ನಮ್ಮ ಆಲೋಚನೆಗಳೇ. ಅದಕ್ಕಾಗಿ ಉತ್ತಮ ಆಲೋಚನೆಗಳನ್ನೇ ಮಾಡಬೇಕು, ಉತ್ತಮ ಕಾರ್ಯಗಳನ್ನೇ ಮಾಡಬೇಕು ಅಂತ ಹೇಳ್ತಾರೆ. ನಮ್ಮ ಪರಿಸ್ಥಿತಿ ಕೆಟ್ಟಿದ್ದಾಗಲೂ ನಾವು ಕೆಟ್ಟ ಕಾರ್ಯ ಮಾಡಬಾರ್ದು, ಉತ್ತಮ ಕಾರ್ಯಗಳನ್ನೇ ಮಾಡಬೇಕು ಅಂತ ಹೇಳೋದು ಯಾಕ? ಮುಂದೆ ಜೀವನ ಉತ್ತಮ ಆಗಲಿ ಅನ್ನೋ ಒಂದು ಉದ್ದೇಶದಿಂದ. ಇನ್ನೊಂದು ದೃಷ್ಟಿಕೋನದಿಂದ ನಾವು ಇದನ್ನು ನೋಡಿದಾಗ, ನಾವು ಅವ್ರವ್ರು ಏನ್ ಅನ್ಕೋತಾರನೋ ಅಂತೇಳಿ ಅವ್ರವ್ರ ದೃಷ್ಟಿಕೋನಕ್ಕೆ ತಕ್ಕಂತೆ ಬದುಕಲು ಪ್ರಯತ್ನಿಸ್ತೀವಿ. ಅವರು ದೃಷ್ಟಿಕೋನಕ್ಕಂತೆ ಬದುಕಲು ಪ್ರಯತ್ನಿಸಿದ್ರೆ ಇದು ನಮ್ಮ ಜೀವನವನ್ನ ನಾವು ಹಾಳು ಮಾಡ್ಕೊಂಡಂಗ. ಜೀವನ ಇರೋದು ನಮ್ಮ ಸಲುವಾಗಿ, ಇದು ಬ್ಯಾರೆಯವ್ರ ಸಲುವಾಗಿ. ನಮ್ಮ ಉತ್ತಮ ಕಾರ್ಯಗಳ ಮೂಲಕ ನಾವು ಬದುಕಬೇಕಾಗ್ಯದ. ನಮ್ಮ ಆತ್ಮ ಸಂತೋಷಕ್ಕಾಗಿ ನಾವು ಬದುಕಬೇಕಾಗ್ಯದ. ನಮ್ಮ ಆತ್ಮವನ್ನ ಮೆಚ್ಚಿಸಲಿಕ್ಕಾಗಿ ನಾವು ಬದುಕಬೇಕಾಗ್ಯದ. ಈ ನಾವು ಬದುಕುವ ಸಂದರ್ಭದಲ್ಲಿ ನಾಲ್ಕು ಮಂದಿ ತಗೊಂಡು ಹೋಗ್ಬೇಕಾಗ್ಯದ. ಸಮಾಜಕ್ಕೆ ಎಷ್ಟು ನಾಲ್ಕು ಒಳ್ಳೆ ಕೆಲಸ ಮಾಡ್ಬೇಕಾಗ್ಯದ. ಅದು ಬಿಟ್ರೆ ಅವ್ರು ಹೊಗಳ್ತಾರಂತ ಒಳ್ಳೆ ಕೆಲಸ ಮಾಡೋದು, ಇವ್ರು ಬೈತಾರಂತ ಈ ಕೆಲಸ ಬಿಟ್ಬಿಡೋದು, ಬೇಡ. ಯಾಕಂದ್ರೆ ಅವ್ರಿಗೆ ಏನ್ ಬೇಕಾದ ಅದ್ರಂಗ ಆತಾರ ಅವ್ರು. ಮತ್ತು ಎಲ್ಲರೂ ದೃಷ್ಟಿಕೋನಗಳು ಬೇರೆ ಅವು, ನಮಗೆ ಅವ್ರಿಗಿಲ್ಲ. ನಮಗಿದು ಸರಿ ಕಾಣ್ತದ, ಅವ್ರಿಗಿದು ಸರಿ ಕಾಣಲ್ಲ. ಇಂಗ್ಲಿಷ್ನ ಎಂ ಅಕ್ಷರ ನಮಗೆ ಎಂ I ಕಾಣ್ತದ, ಅವ್ರಿಗೆ ಡಬ್ಲ್ಯೂ I ಕಾಣ್ತದ ಎದುರಿದ್ದವ್ರಿಗೆ. ಅವ್ರು ನಾವು ಮಾಡೋ ಕೆಲಸ ತಪ್ಪಂತ ಹೇಳ್ತಾರೆ, ಎಂ ಅಲ್ಲ ಡಬ್ಲ್ಯೂ ಆದ, ನೀನ್ ತಪ್ಪು ವಿಚಾರದಾಗ ಐತಿ ಅಂತ. ಅದು ಅವ್ರದ್ದು ಸರಿ, ಯಾಕಂದ್ರೆ ಅವ್ರ ಜೀವನದ ದೃಷ್ಟಿಕೋನ, ಇದು ನಮ್ಮ ಜೀವನದ ದೃಷ್ಟಿಕೋನ. ಅದಕ್ಕೆ ಈ ಜೀವನ ಅನ್ನುವುದು ಕರ್ಮಗಳಿಂದಾಗಿದೆ ಹೊರತು ಯಾರ ದೃಷ್ಟಿಕೋನದಂತೆ ಆಗಬೇಕಾಗಿಲ್ಲ. ಅವರು ಚಲೋ ಅನಿಸುವಸನೆ ನಾವು ಕೆಲಸ ಮಾಡಬೇಕು, ನಮ್ಮ ಖುಷಿಗಾಗಿ ನಾವು ಮಾಡಬೇಕು, ನನ್ನ ಸಂತೋಷಕ್ಕಾಗಿ ಮಾಡಬೇಕು, ನನ್ನ ಉತ್ತಮ ಜೀವನಕ್ಕಾಗಿ ನಾನು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಸಾಗ್ಬೇಕಾಗ್ಯದ ಅಷ್ಟೇ. ಏನ್ ಬರ್ಲಿ ಬಿಡ್ಲಿ, ಅದು ಹೊಗಳಿಕೆ ತೆಗಳಿಕೆಗಳು ಅದು ಆಚೆ ಬಿಟ್ಟು. ಆದ್ರೆ ಆಚೆ ಹೋಗೋದಕ್ಕಿಂತ ಮೊದಲು ಅವುಗಳು ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತಾವ, ಇಲ್ಲ ಅಂತಲ್ಲ. ಹೊಗಳಿದಾಗ ಒಂದಿಷ್ಟು ಖುಷಿ ಆಗ್ತೀವಿ, ತೆಗಳದಾಗ ಒಂದಿಷ್ಟು ಸಿಟ್ಟಾಗ್ತೀವಿ, ಬೇಸರ ಮಾಡ್ಕೊಂತೀವಿ. ಅದು ಆಗದೆ ಮೊದಲು ಯಾವಾಗ ಅದನ್ನು ಹೊರಗಿಟ್ಟು ನೀವು ನಿಮಗಾಗಿ ಬದುಕಲು ಆರಂಭಿಸ್ತೀರಿ, ಆಗ ಅದನ್ನ ಹೊರಗೆ ಹೋಯ್ತು, ನೀವು ನಿಮಗಾಗಿ ಇರ್ತೀರಿ. ಧನ್ಯವಾದಗಳು.